Hi hello welcome back our YouTube channel. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Travel With Thar RoXx ಅಂತ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮನೇಲೂ ಕೂಡ ಪುಟ್ಟ ಲಕ್ಷ್ಮಿನ ಕೂರಿಸ್ತಾ ಇದ್ದೀವಿ ಮಮ್ಮಿ ಮನೆಯಲ್ಲಿ. ಸೊ ಇದು ಲೆವೆಂತ್ ಇಯರು, ಹನ್ನೊಂದು ವರ್ಷ ಆಯಿತು ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಅಮ್ಮ ಮನೇಲಿ ಕೂರಿಸ್ತಾ ಇದ್ದೀವಿ. ನಾನು ಲಕ್ಷ್ಮಿಗೆ ಮೇಕಪ್ ಮಾಡ್ತಾಯಿದ್ದೀನಿ. ನನಗೆ ಇಷ್ಟ ಕಾಜಲ್ ಹಚ್ಚೋದು, ಐಬ್ರೋ ಫಿಲ್ಲಿಂಗ್ ಮಾಡೋದಂದರೆ. ಸೊ ಹೇಗೆ ಕಾಣುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಚೆನ್ನಾಗಿರತ್ತೆ. ಏನೇ ಆದರೂ ಲಕ್ಷ್ಮಿಗೂ ಕೂಡ ಅಲಂಕಾರ ಮಾಡೋದ್ರೇ ಅಲ್ವಾ ಇಷ್ಟ ಆಗೋದು. ಸೊ that ನಾನು ಅಲಂಕಾರ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಕೂಡ ನಾನೇ ಮಮ್ಮಿಗೆ ಹೆಲ್ಪ್ ಮಾಡೋದು, ಸ್ಯಾರಿ ಉಡ್ಸೋದೇ ಆಗಿರ್ಬೋದು ಅಥವಾ ಲಕ್ಷ್ಮಿಗೆ ಅಲಂಕಾರ ಮಾಡೋದೇ ಆಗಿರ್ಬೋದು. ಸೊ ನಾನೇನೆ ಮಾಡೋದು, ನನಗೂ ಇಷ್ಟ. ಬಟ್ ನಮ್ಮತ್ತೆ ಮನೇಲೆಲ್ಲ ಕೂರಿಸಲ್ಲ, ಅಮ್ಮಂಗೆ ಆ ಥರ ಎಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಮತ್ತು ಅವರು ಯಾವ ವರ್ಷವೂ ಕೂರಿಸಿಲ್ಲ ನಮ್ಮತ್ತೆ. ಅಮ್ಮ ಅಂತೂ ಲೆವೆಂತ್ ಇಯರ್ಸಿಂದ ಕೊಯ್ಯ ಹತ್ತತ್ರ ಹನ್ನೊಂದು ವರ್ಷದಿಂದ ಕೂರಿಸ್ತಿದ್ದಾರೆ ಅಂದರೆ ತಮಾಷೆ ಮಾತಲ್ಲ. ಬನ್ನಿ ಹೇಗೆಲ್ಲ ಕೂರಿಸ್ತೀವಿ, ನೆಕ್ಸ್ಟು ಏನೆಲ್ಲ ಪ್ರಿಪ್ರೇಷನ್ಸ್ ಇರತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ಐಬ್ರೋ ಫಿಲ್ ಮಾಡ್ತಾ ಇದ್ದೀನಿ ನಾನು. ಡ್ಯಾಸ್ಲರ್ ಐಲೈನರಿಂದ ಐಬ್ರೋ ಫಿಲ್ಲಿಂಗ್ ಮಾಡ್ತಾ ಇದ್ದೀನಿ. ನೀವು ಯಾರೆಲ್ಲ ಕೂರಿಸ್ತೀರಾ ಸೊ ಕಮೆಂಟ್ ಮಾಡಿ. ಈ ವ್ಲಾಗ್ ಬಂದಾಗ ಮಿಸ್ ಮಾಡಬೇಡಿ. ನೀವು ಸಪೋರ್ಟ್ ಮಾಡಿದ್ರೇ ನಾವು ನೆಕ್ಸ್ಟು ವ್ಲಾಗ್ ಏನು ಮಾಡಬೇಕು ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಲ್ಲೇ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾಕಂದರೆ ನಾನು ಕೂಡ ಬಿಗಿನರ್ ಆಗಿರೋದ್ರಿಂದ ಅಷ್ಟು ಐಡಿಯಾಸ್ ಇಲ್ಲ. ಸೊ ನೀವು ಹೇಳೋದ್ರಿಂದ, ನೀವು ಕಮೆಂಟ್ ಮಾಡೋದ್ರಿಂದ ನೆಕ್ಸ್ಟು ನಾನು ಯಾವ ವ್ಲಾಗ್ ಮಾಡ್ಬೋದು ಅಂತ ಗೊತ್ತಾಗತ್ತೆ, ಓಕೆನಾ? ನಾವು ಅಪ್ಪ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಲಕ್ಷ್ಮಿನ ಬಂದ್ಬಿಟ್ಟು ಬಿಂದಿಗೆ ಮೇಲೆ ಕೂರಿಸೋದ್ರಿಂದ ಸೀರೆ ಉಡ್ಸೋಕ್ಕೆ ಗ್ರಿಪ್ ಬೇಕಲ್ವ, ಅದಕ್ಕೇನೆ ಕಡ್ಡಿ ಕಟ್ತಾಯಿದ್ರು. ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಇವಾಗ ಟೆನ್ ತರ್ಟಿ. ನಮ್ಮಮ್ಮ ಟಿ ವಿ ನೋಡ್ಕೊಂಡು ಹಂಗೆ ಹೆಂಗೋ ಟೈಮ್ ಪಾಸ್ ಮಾಡ್ತಿದ್ರು. ಒಟ್ನಲ್ಲಿ ಯಾರನ್ನೂ ಮಲಗಿಸ್ಬಾರ್ದು ಅನ್ನೋದು ನಮ್ಮಮ್ಮನ ಇಂಟೆನ್ಷನ್ನು. ನಮ್ಮ ಅಮ್ಮನೂ ಕೂಡ ಏನು ಮಾಡ್ತಾವ್ರೆ ಅಂತ ನೋಡ್ತಾ ಇದ್ಲು. ಅವಳು ಕೂಡ ಪಾಪ ಮಲಗ್ತಾ ಇರಲಿಲ್ಲ. ಅದು ಕುಕ್ಕು ಏನು ಮಾಡ್ತೀಯ ನೀನು ಅದರಲ್ಲಿ? ಏನದು ಮಾತಾಡಬೇಕು, ಏನೋ ಅದು? ಇದು ನಮ್ಮನೆ ಫಿಶ್.
ಗಂಗಾ ತಾತ. ನನ್ನ ಮಗ ಅಂತೂ ಇವತ್ತು ಮಲಗ್ತಾನೆ ಇಲ್ಲ. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿತ್ತು ಟೈಮ್ ಬಂದ್ಬಿಟ್ಟು. ಮಕ್ಕಳು ಹಂಗೇನೆ, ಏನಾದರೂ ಫಂಕ್ಷನ್ಸ್ ಇದ್ದಿದ್ದ ದಿವಸ ಅಥವಾ ಏನಾದರೂ ಟೈಮ್ ಇತ್ತು ಅಂದರೆ ನೋಡ್ರಿ ಅವತ್ತು ಬೇಗ ಮಲಗಲ್ಲ. ನನ್ನ ಮಗನೂ ಕೂಡ ಕಾಟ ಕೊಡ್ತಾ ಇದ್ದ, ಮಲಗಲ್ಲ ನಾನು ಅಂತ. ನಮ್ಮ ಮಮ್ಮಿ ಬಂದ್ಬಿಟ್ಟು ಹೊಸ ನೀರು ಹಿಡಿಬೇಕು ಅಂದ್ಬಿಟ್ಟು ಬೋರ್ ಆನ್ ಮಾಡಿಸಿದ್ರು. ಕಳ್ಚಕ್ಕೆ ಬಿಂದಿಗೆಗೆ ನೀರು ತುಂಬಿಸ್ಬೇಕಲ್ಲ, ಸೊ ಅದಕ್ಕೆ ನೀರು ಹಿಡಿಯೋಣ ಅಂತ ಇದು ಮಾಡ್ತಿದ್ರು. ಅವನು ಅಲ್ಲಿ ಓಡಾಡ್ತಿದ್ದ, ನಾನು ಮಲಗಲ್ಲ ಅಂತ. ಇನ್ನೂ ಯಾರೂ ಮಲಗಿರಲಿಲ್ಲ. ಲಕ್ಷ್ಮಿ ಕೂರಿಸ್ತಿದ್ದವರು ಈ ಟೈಮಿಂಗ್ಸಲ್ಲಿ ಯಾರೂ ಮಲಗಿರಲ್ಲ ಅಂತಲೂ ನಾನು ಅನ್ಕೊತೀನಿ. ಟೈಮ್ ಬಂದ್ಬಿಟ್ಟು ಲೆವೆನ್ ಫಿಫ್ಟೀನ್ ಆಗಿತ್ತು ಆಲ್ರೆಡಿ. ಸೊ ನಮ್ಮಮ್ಮ ಹಿಡ್ಕೊತಾ ಇದ್ರು, ಬೋರ ಆನ್ ಮಾಡಿಸ್ಬಿಟ್ಟು ನೀರು ಹಿಡ್ಕೊತಾ ಇದ್ರು. ನಮ್ಮ ಕೂಕುನೂ ಅಲ್ಲೇ ಆಟ ಆಡ್ತಾ ಇದ್ದ. ಆ ನನ್ನ ಮಗನಂತೂ ಯಪ್ಪ ಹಿಡಿಯೋಕೆ ಕಷ್ಟ. ನಮ್ಮ ಮೋಮನ ಮತ್ತು ಅವನ್ನ ಇಬ್ಬರೂ ಕೆಲವೊಂದ್ಸಲ ಬ್ಯಾಲೆನ್ಸ್ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ, ತೀಟೆ. ನಮ್ಮಮ್ಮ ಬಂದ್ಬಿಟ್ಟು ಮೇಲೆ ಹೋಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಬಿಟ್ಕೊಳ್ಳೋಣ ಅಂತ ಹೋದರು. ಇವ್ನು ನನಗೆ ಅಜ್ಜಿ ಬೇಕು ಅಂದ್ಬಿಟ್ಟು ಓಡ್ತಾ ಇದ್ದ. ಬಟ್ ಮಕ್ಕಳಿರೋ ಮನೇಲಿ ನಿಜ ಕೆಲಸ ಮಾಡೋದು ಭಾರಿ ಕಷ್ಟ. ನಿಮ್ಮ ಮನೆಗಳಲ್ಲೂ ಹೀಗೆ ಮಾಡ್ತಿರ್ತಾರೆ ಮಕ್ಳುಗಳು. ಬಟ್ ನಮ್ಮಮ್ಮ ಪಾಪ ಅವ್ನ ಹಂಗೆ ಮಾತಾಡಿಸ್ಕೊಂಡು ಮಾಡ್ತಾಯಿದ್ರು. ಯಾಕಂದರೆ ಮೊಮ್ಮಗಂಗೆ ಏನೂ ಹರ್ಟ್ ಆಗಬಾರ್ದು ಮಮ್ಮಿಗೆ, ಪ್ರೀತಿ ಮೊಮ್ಮಗ ಏನೇ ಆದರೂ. ಸೊ ಅವನು ಹಂಗೆ ಟೈಮ್ ಪಾಸ್ ಮಾಡ್ತಾ ಇದ್ದ. ಊಟ ಆಯ್ತಾ ಅಂತ
ಹಾಂ, ಕೇಳು. ಹಾಂ.
ಆಯ್ತು.
ಕರೆಕ್ಟಾಗಿ ಕೇಳು.
ಆನೆ ಊಟ ಆಯ್ತಾ?
ಆನೆ ಊಟ ಆಯ್ತು ಆಯ್ತು. ಇದು ಇದು ಬಿದ್ದಾಯ್ತು.
ಚಾಯ್ ಚಾಯಜ್ಜಿಗೆ ಹೇಳು, ಆನೆ ಬಿದೋಯ್ತನ್ನು.
ಬೇಬಿ ಏನು ಬಿದ್ದಾಯ್ತು. ಇದು ಬಿದ್ದಾಯ್ತು.
ಅಯ್ಯೋ,
ಬಿದ್ದಾಯ್ತು.
ನಡಿನಪ್ಪ.
ನಮ್ಮಮ್ಮ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದಾದಮೇಲೆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮಮ್ಮಿಗೆ ನಾನೆಲ್ಲ ಅರ್ಶಿನ ಕುಂಕುಮ ಇಟ್ಟರೆ ಸಮಾಧಾನ ಆಗಲ್ಲ, ಅವರೇ ಇಡಬೇಕು. ಏನೋ ಅದು ಅವರು ಆಸೆ. ನಮ್ಮಮ್ಮ ಲಕ್ಷ್ಮೀ ಪೂಜಿಸ್ಬೇಕಾದ್ರೆ ಪ್ರತಿಯೊಂದು ಕೆಲಸನೂ ಆಲ್ಮೋಸ್ಟ್ ಅವರೇ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ, ಡಿಪೆಂಡ್ ಆಗಲ್ಲ. ಪಾಪ ರಂಗೋಲೆ ಒಂದು ಬಿಡೋಕ್ಕಾಗಲಿಲ್ಲ ಹೊರಗಡೆ, ಯಾಕಂದರೆ ಆಲ್ರೆಡಿ ಮಳೆ ಬರ್ತಾಯಿತ್ತು ಸೋನೆ ಥರ. ಅದಕ್ಕೆ ನಾನು ನಮ್ಮ ಮಮ್ಮಿಗೆ ಹೇಳಿದೆ, ಮಾರ್ನಿಂಗ್ ಬೇಗನೆ ಬಿಡಿ ರಾ ಬಿಡಿ ಪೂಜೆ ಅಷ್ಟರಲ್ಲಿ ಮಳೆ ಕಮ್ಮಿ ಆಗತ್ತೆ, ಇಲ್ಲಾಂದರೆ ನೈಟು ಬಂದರೆ ನಾವು ಬಿಟ್ಟಿದ್ದು ಕೂಡ ವೇಸ್ಟೇನೇ ಹೊರ್ಟೋಗ್ಬಿಡತ್ತೆ. ಬಟ್ ಪ್ರತಿ ವರ್ಷ ಮಳೆ ಅಂತೂ ಮಿಸ್ ಇರಲ್ಲ ಈ ಹಬ್ಬಕ್ಕೆ, ಮಳೆ ಬಂದ್ರೇ ಒಂದು ಕಳೆ. ಇವಾಗ ದೇವ್ರಿಗೆ ಲಿಪ್ಸ್ಟಿಕ್ ಹಚ್ಚುತ್ತಾ ಐತೆ ಅಂತ ಹೇಳಿ
<laughs>
ನಮ್ಮನೆ ಪುಟ್ಟು ಲಕ್ಷ್ಮಿಗೆ ಇವಾಗ ಲಿಪ್ಸ್ಟಿಕ್ ಹಚ್ಚುತ್ತಾ ಇದ್ದೀನಿ. ಯಾಕಂದರೆ ಕುಂಕುಮದಲ್ಲಿ ಲಿಪ್ಸ್ಟಿಕ್ ನಾನು ಮಾಡೋದು, ನಾವು ಹಚ್ಚಿರೋ ಲಿಪ್ಸ್ಟಿಕ್ ಎಲ್ಲ ನಾನು ಯೂಸ್ ಮಾಡಲ್ಲ, ನಂಗೆ ಅದು ಇಷ್ಟನೂ ಆಗಲ್ಲ.
ಕುಂಕುಮದಲ್ಲ.
ಸೊ ಅದಕ್ಕೆ ಏರ್ ಬಡ್ಸಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಊಟ ತಿಂದಾಗ ಹೊಟ್ಟೋಗ್ಬಿಟ್ರೆ ದೇವ್ರು ಊಟ ಮಾಡಲ್ವಾ?
ಕಾಣಿಸಲ್ಲ. ಹಾಂ ಹಾಂ.
ಮಾಡಲ್ವಾ?
<laughs>
ಕಾಣಿಸುತ್ತೆ, ತಿಕ್ಕಾಗಿ ಮಾಡಬೇಕು.
ಹಾಂ,
ಚಿತ್ರಾನ್ನ ಮಾಡಲ್ವಾ?
ಮಾಡ್ತೀನಮ್ಮ. ಈರುಳ್ಳಿ ಹೆಚ್ಕೊಬೇಕಾ?
ಯಾವಾಗ?
ಬೆಳಗ್ಗೆಗೆ ಟಿಫನ್.
ಅಮ್ಮ, ಬೆಳಗ್ಗೆ ಟಿಫನ್ ಏನು? ಚಿತ್ರಾನ್ನ?
ಚಿತ್ರಾನ್ನ, ಕ್ಯಾಪ್ಸಿಕಮ್ಮು, ತೆಂಗಿನ ತುರಿ ಎಲ್ಲ ಹಾಕಿ.
ಅಂದರೆ ಇವತ್ತು ನಮ್ಮ ಅಮ್ಮ ಇವತ್ತು ರಾತ್ರಿ ನಮ್ಮನ್ನ ಮಲಗಿಸ್ಬಾರ್ದು ಅಂತ ಡಿಸೈಡ್ ಆಗಿ.
ರಾತ್ರಿ ನಿದ್ದೆ ನಿದ್ದೆ ಇಲ್ಲ ಅಕ್ಕ ನನಗೆ ರಾತ್ರಿಯಿಂದನೂ.
ಇನ್ನು ಇದ್ಯಾವ ಚಿನ್ನು ನಿಮ್ಮ ಮನೆ ಗುರುಪ್ರವೇಶದಲ್ಲಿ ಇನ್ನೂ ಇರೋದು?
ಅಯ್ಯೋ, ಅದು ಬೇರೆ ಅಲಂಕಾರ ಬೇರೆ ಅದು ಮಾಡ್ತೀನಿ ಅಂತ ನನ್ನ ಫ್ರೆಂಡ್ಸ್ಗೆಲ್ಲ ಬಿಲ್ಡಪ್ ಹಾಕೊಂಬಿಟ್ಟಿದ್ದೀನಿ.
ಜ್ಯೋತಿರ್ಗು ಇಲ್ಲೇ ಊಟ ಕಣಮ್ಮಿ, ಅವ್ರಿನ್ನೇನು ಮಾಡಕ್ ಹೋಗ್ತಾರೆ ಸದ್ಯ ಅಲ್ಲಿ.
ಹಾಂ,
ಅವರೆಲ್ಲರೂ ಇಲ್ಲೇ ಊಟ ಮಾಡಲಿ ಹೇಳಿದ್ದೀನಿ.
ಏನೋ ಮಾಡವ.
ಮಾಡಲಿಲ್ಲ ಅಂದ್ರೆ ಅಷ್ಟೇ ಅವ್ರಿಗೆ ಈ ಸಲ ಮಾಡ್ತೇನೆ.
ಫ್ರೆಂಡ್ಸ್, ನೀವು ಬಂದ್ಬಿಡಿ ನಮ್ಮ ಮನೆ ಊಟಕ್ಕೆ.
ಗುರುಪ್ರವೇಶಕ್ಕೆ ಬಂದ್ಬಿಡಿ, ಅಡ್ರೆಸ್
ಸ್ವಾಮಿ
ಗುರುಪ್ರವೇಶಕ್ಕೂ
ಕಳಿಸ್ಬಿಡಕ್ಕ.
ಹ್ಞೂ
ಕಳಿಸ್ತಾಳಂತೆ, ಬಂದ್ಬಿಡಿ.
ನಿಂಗೆ ನಮ್ಮ ದೊಡ್ಡಮ್ಮ ಹಿಂಗೆ ಅಡ್ಡಡ್ಡ ಓಡಾಡ್ತಿರ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ತಗೋ, ಇಲ್ಲಿ ಇಕ್ಕಿದ್ದೀನಕ್ಕ. ಅವೆತ್ತಿಕೊಳ್ಳ ಇವು ತಾಳಿ
ಹ್ಮ್ ಅಯ್ಯೋ. ಹ್ಮ್
ಅಮ್ಮ, ಬೇರೆ ಸ್ಯಾರಿ ತಗೋಬೋ, ಹೋಗು ಬೇಗ.
ತಾಳಿ ರೆಡಿ.
ಚಿನ್ನು, ಅಮ್ಮ ಹಿಡ್ಕೊಳ್ಳುತ್ತೆ, ನೀನ್ ನೀಟಾಗಿ ಇದು ಅಮ್ಮನ ಇಲ್ಲಾಂದ್ರೆ ಚಿನ್ನು ಹಿಡ್ಕೊಂತಾಳೆ. ಅಲ್ಲ, ನೀನ್ ಕ್ಯಾಮ್ರಾ ನೀಟಾಗಿ ಹಿಡ್ಕೊಬೇಕು, ನಾನು ಸೀರೆ ಉಡಿಸ್ತೀನಿ.
ಏನು ಮಣೆ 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 ಇದು ಇದು ಟೇಬಲ್ ಚಿಕ್ಕದಾಯ್ತು ತಾನೇ ಆದ್ರೂ ಟೀಪಾಯಿ.
ಅಮ್ಮಿ, ಇದು ಇನ್ನೊಂಚೂರು ಇಷ್ಟು ಕುಯ್ಸ್ಬೇಕಾಗಿತ್ತು. ಇಷ್ಟು ಕುಯ್ಸಿದ್ರೆ ಒಂಚೂರು ತಗ್ಗು ಬರೋದು.
ಹಾಂ
ಇದು ಇಷ್ಟು ರೈಟ್ ಮಾಡಿಬಿಟ್ಟಿದ್ದ.
ಹ್ಞೂ
ನಾನು ಇದ್ರ ಮೇಲೆ ಇಕ್ಬೋದು ಅಂತ ಅಂದರೆ ಹಿಂಗೆ ನೋಡಿದ್ರೆ ಹಿಂಗೆ ನೋಡ್ತೀವಿ ಸರಿ, ಹಿಂಗೆ ಎತ್ತೇನು ನೋಡಲ್ಲ. ಅಷ್ಟೈಟ್ ಐತಾ?
ಅಷ್ಟು ಜಾಸ್ತಿ ಹೈಟಲ್ಲ ಹೇಳ್ತಿರೋದು, ಇದು ಚಿಕ್ಕ ಐತಲ್ಲ ಅಂತ ಹೇಳ್ತಿರೋದು ಈ ಮಣೆ.
ಇದಾ?
ಹಾಂ,
ಇದ್ರ ಐಟ್ ಅಲ್ಲಿ ಕೊಡ್ತೀನಿ ಮಡಿಕೆ. ಇಷ್ಟು ಬಂದರೆ ಸಾಕು.
ಅದೇ ಅಷ್ಟು ಬರಬೇಕು.
ಇದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕ್ತೀನಿ. ಇಷ್ಟು ಬರ್ತಾವೆ ಕಣಮ್ಮಿ, ಇಷ್ಟು ಇಷ್ಟು ಬರ್ತದೆ. ಇದು ಹಿಂಗೆ ಐಟ್ ಕೊಡ್ತೀನಿ ನಿಮಗೆ, ಹಿಂಗೆ
ಹಾಂ ಬಿಡು ಮತ್ತೆ ಸಾಕು.
ಹಾ, ಲಿಪ್ಸ್ಟಿಕ್ ಹಚ್ಚೋದೆ
ಹಿಂಗೆ ಕೊಡ್ತೀನಿ.
ಹ್ಞೂ, ಲಿಪ್ಸ್ಟಿಕ್ ತೋರಿಸು ಒಂದ್ಸಲ ಕಣ್ಣು.
ಚಿನ್ನು.
ನೋಡಿ ಫ್ರೆಂಡ್ಸ್, ಅದು ವೈ ಅದು ವೈಟ್ ಇರೋದ್ರಲ್ಲಿ ಫುಲ್ ಕಂಪು ಕಪ್ಪು ತುಂಬಿಡೋದು ಒಳಗಡೆಗೆ.
ಕಂಪ್ಲೀಟ್ ಮಾಡ್ಬಿಡ್ಲಾ?
ಇಲ್ಲಾಂದರೆ ವೈಟ್ ಒಳಗಡೆ ಗುಡ್ಡೆ ವೈಟ್ ಇರ್ತೈತಾ? ಕಾಮನ್ ಸೆನ್ಸ್ ಇಲ್ದಿರ ನಾನ್
ಹೌದು.
ಇಲ್ಲಾಂದ್ರೆ ಒಂದು ಇಟ್ಟಿಗೆ ತಂದಿಟ್ಬಿಡ್ಲಾ?
ಬೇಡ ಬಿಡವ, ಮರದವಲ್ಲ ಯಾಕೆ?
ಸುಟ್ಟಿಟ್ಕೆ ಇಲ್ವಾ ನಿಮ್ಮವು?
ಎಲ್ಲವೇ ಸಿಮೆಂಟ್ ಇಟ್ಕೆ ಇರ್ಬೇಕು ನೋಡು.
ಖಾಲಿ ಆಗೋದ್ವಾ ಅವು?
ಸಿಮೆಂಟ್ ಇಟ್ಕೆ ಇರ್ಬೇಕು ಸಾಕು.
ಸಾಲದ ಅದು ಮರದ್ದು.
ಏನ್ ಚಿನ್ನು?
ಇವಾಗ ಈ ದಾರ ಬೇರೆದು ಹಾಕ್ಕೊಡ್ಬೇಕು ತಾಳಿದು.
ಲಕ್ಷ್ಮೀ ಮಹಾಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ.
ಅಮ್ಮ, ನೀನು ದೀಪಲ ಕಮ್ಮನ ಬೆಳ್ಳಿ ತಗೊಂಡ?
ನೋಡಿ ಫ್ರೆಂಡ್ಸ್, ಬ್ಲಡ್ ಎಲ್ಲ ಬರ್ತಾ ಇದೆ.
ಯಾವುವು?
ಇವು ದೊಡ್ಡವು.
ಹ್ಞೂ
ಅಮ್ಮ ನೋಡು, ಕುಂಕುಮ ಎಷ್ಟು ಕೆಮಿಕಲ್ ಇರುತ್ತೆ ಅನ್ನೋದು ನೋಡು.
ಯಾಕೆ
ಇದೇ ಸಾಕ್ಷಿ, ನೀರು ಬಿದ್ದರೆ ಎಷ್ಟು ಬೇಗ.
ನೀನು ನೋಡಲಿಲ್ಲ ಇವತ್ತು ನೀನು?
ನಾನು ನೋಡೇ ಇಲ್ಲ.
ಇವಾಗ ಇದು ಇವತ್ತು ಒಂದಿನಕ್ಕೆ ನಾನು ಲಕ್ಷ್ಮಿಗೆ ರೆಂಟಿಗೆ ಕೊಡ್ತಾ ಇದ್ದೀನಿ ನಾನು.
ಒಲೆ.
ಸೊ ಅಲಂಕಾರ ಮಾಡಿದ್ದು ಆಯಿತು. ನಮ್ಮನೆ ಪುಟ್ಟ ಲಕ್ಷ್ಮಿ ನೋಡಿ ಹೇಗೆ ಕಾಣಿಸ್ತಿದ್ದಾಳೆ, ಕಮೆಂಟ್ ಮಾಡಿ. ಸಾಕು, ಸಿಂಪಲ್ ಆಗಿದ್ದಾಳೆ. ನೆಕ್ಸ್ಟ್ ಇಯರು ಸ್ವಲ್ಪ ಜ್ಯುವೆಲ್ರಿಲಿ ಹೈಲೈಟ್ ಮಾಡೋಣ, ಸ್ವಲ್ಪ ಇನ್ನೂ ನೆಕ್ಸ್ಟ್ ಇಯರು ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಈ ವರ್ಷಕ್ಕೆ ಇಷ್ಟು ಸಾಕು. ನಮ್ಮ ಅಮ್ಮಂಗೆ ಸೊಸೆ ಏನಾನ ಬಂದರೆ ಅವಳು ತುಂಬ ಗ್ರ್ಯಾಂಡಾಗಿ ಮಾಡ್ತಾಳಲ್ವ ಚಿನ್ನು?
ಹ್ಞೂ.
ನಮ್ಮ ಚಂದು ಅಣ್ಣಂಗೆ ಹೆಣ್ಮಗ ಸಿಕ್ಕಿದ್ರೆ ಬೇಗ ಮದುವೆ ಆದರೆ ಓಕೆನಾ?
ತಗೋ. ಹ್ಞೂ
ಸೊ ಚೆನ್ನಾಗಿದೆ ಅನ್ಕೊತೀನಿ.
ತಗೋ ಬಳೆ.
ಈ ಲಕ್ಷ್ಮಿನ ಇಲ್ಲಿ ಇಟ್ಬಿಟ್ಟು ಸ್ಯಾರಿ ತೋರಿಸ್ತೀನಿ ಈ ಸಲ. ಅಮ್ಮ ಸ್ಯಾರಿ ಕೊಡು, ಕೊಡಮ್ಮ ಇಲ್ಲಿ ಸ್ಯಾರಿ.
ಹಾಂ,
ಇದೇನಿದು ಈ ಥರ ಡಿಫ್ರೆಂಟಾಗಿ? ಇದು ಲಕ್ಷ್ಮಿ ತಂದಿರೋ ಸ್ಯಾರಿ, ಕಲರ್ ಸಖತ್ತಾಗಿದೆ. ಸೊ ಇದು ಲಕ್ಷ್ಮಿ ತಂದಿರೋ ಸ್ಯಾರಿ. ಮೈ ಮೇಲೆ ಹಾಕ್ಬಾರ್ದಂತೆ, ನಾನು ಕೈ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಅಮ್ಮ ಸೈಡ್ ಹೋಗಿ ನೀನು, ಡಿಮ್ ಆಗುತ್ತೆ ಇದು. ಇಲ್ಲೊಬ್ಳು ಅವಳೆ, ಇವಳು ನಮ್ಮನೆ ಲಕ್ಷ್ಮಿ.
ಲಾಸ್ಟ್
ತೋರ್ಸೆ ಚಿನ್ನು, ಮಲ್ಗಿಲ್ಲ, ನಮ್ಮ ಜೊತೆನೆ ಎದ್ದಿದ್ದಾಳೆ ಇವಾಗ.
ತೋರಿಸ್ತಾ ಇದ್ದೀನಿ.
ಆ್ಯಕ್ಚುಲಾಗಿ ಟೈಮ್ ಬಂದ್ಬಿಟ್ಟು ಚಿನ್ನು ನಿನ್ ಫೋನ್ ಇಲ್ಲ.
ಅಲ್ಲೈತೆ ಅಮ್ಮ, ಫೋನ್ ಕೊಡು ನಂದು.
ಇದು ಚೆನ್ನಾಗೈತೇನೆ.
ಹ್ಞೂ ಜಾತ್ರೆ ಆಯಿತು, ಚೆನ್ನಾಗಿಲ್ಲ.
ಚೆನ್ನಾಗೈತೆ, ಫೋನ್ ಕೊಡಮ್ಮ.
ಏ ಅಮ್ಮ ಏನಮ್ಮ ಇದು ನಾನ್ನೂರ ತೊಂಬತ್ತು ರೂಪಾಯ?
ಏ, ಚೆನ್ನಾಗಿ ಕಾಣಿಸ್ತೆ, ಸುಮ್ನಿರಕ್ಕ.
ಮತ್ತೆ ನಿಜವಾಗ್ಲೂ ನಾನು
ಏ ಸುಮ್ಮನೆ ಇರಮ್ಮ, ಇದೆಲ್ಲ ಹೊರ್ಟೋಗಿದೆ ಅಮ್ಮ. ಎಷ್ಟು ಅಪ್ಪ ಇವಾಗ ಅವ್ರಿಗೂ ಒಳ್ಳೆ ಬಿಸ್ನೆಸ್ ಅನ್ಕೋ.
ಇಲ್ಲಾಡು ಇಲ್ಲಾಡು ಬಳೆ ಇವು ಇವು ಇಲ್ಲಿ ಬೇರೆ ಅವೆ.
ಮ್ಯಾಚಿಂಗ್, ಲಕ್ಷ್ಮಿಗೆ ಮ್ಯಾಚಿಂಗ್.
ಲಕ್ಷ್ಮಿನೂ ಬೇಜಾರು ಮಾಡ್ಕೊಂಬಾರ್ದು ಅಂತ ಮ್ಯಾಚಿಂಗ್. ಅಮ್ಮ ಏನಮ್ಮ ನಾನ್ನೂರು ರೂಪಾಯಿ? ಇಲ್ಲೆಲ್ಲ ಇದಾಗ್ಬಿಟ್ಟೈತೆ,
ನಿಜವಾಗ್ಲೂ ಕಣಶ, ನಾನ್ನೂರಿಲ್ಲ, ಮುನ್ನೂರು ರೂಪಾಯಿ.
ಜಾಸ್ತಿ ಆಯ್ತು, ಓವರ್ ಆಯ್ತು.
ನಾನ್ನೂರು ರೂಪಾಯಿ ಹೇಳೋರೇ ನಮ್ಮ ಮುನ್ನೂರು ಕೊಡು.
ನಾನ್ನೂರೇ ಇಲ್ಲ, ಮುನ್ನೂರೇ. ಬಳೆ ಎಲ್ಲ ಒಟ್ಟಿಗೆ ತಂದೆ.
ಜನ ಹೆಂಗೆ ಅಂದ್ರೆ ಸೀಸನ್ ವೈಸ್ ಅಲ್ಲಿ ಕಾಸ್ಟ್ಲಿ ಮಾಡ್ಬಿಡ್ತಾರೆ ಐಟಮ್ಗಳನ್ನ.
ಹಿಂಗೊಂಚೂರು ಬೆಂಡ್ ಮಾಡ್ಕೊ.
ಇದು ಕಿರೀಟ.
ತಗ ಇಲ್ಲಾಡು ಪಿನ್ಗಳು.
ಆಮೇಲೆ ರೆಡಿ ಮಾಡೋದು ಬಿಡು. ಸರಿ, ಓಕೆ ಗೈಸ್, ಸೀರೆ ಉಡ್ಸ್ಮೇಲೆ ಆಮೇಲೆ ನೆಕ್ಸ್ಟು ಹೇಳ್ತೀವಿ. ಬಾಯ್.
ಹ್ಮ್ ನಾನು ಚಿನ್ನು ಸ್ಯಾರಿನ ಡಬಲ್ ಫೋಲ್ಡಿಂಗ್ ತೊಗೊಂಡು ಸೊ ನೆರಿಗೆ ಎಲ್ಲ ಹಾಕಿ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ದೇವ್ರಿಗೆ. ಬಟ್ ಉಡ್ಸೋದೇನು ಅಷ್ಟೊಂದು ಈಸಿ ಅಲ್ಲ. ಬಟ್ ಹೋದ ವರ್ಷ ನಾನು ಸ್ವಲ್ಪ ಬೇರೆ ಥರ ಉಡ್ಸಿದೆ. ಈ ವರ್ಷ ಸ್ವಲ್ಪ ಡಬಲ್ ಫೋಲ್ಡಿಂಗಲ್ಲಿ ಸ್ವಲ್ಪ ನೆರಿಗೆಗಳೆಲ್ಲ ಕಾಣೋ ಥರ ಇರಲಿ ಅಂದ್ಬಿಟ್ಟು ನೆರಿಗೆಗಳೆಲ್ಲ ಕಾಣೋ ಥರ ಉಡಿಸ್ತಾ ಇದ್ದಿದ್ದು. ಟೈಮ್ ಆಲ್ರೆಡಿ ಬಂದ್ಬಿಟ್ಟು ಒನ್ ಓ ಕ್ಲಾಕ್ ಆಗಿದೆ ಅನಿಸುತ್ತೆ ಟೈಮು. ನಾವು ಅಮ್ಮನ ಕೈಲಿ ಮೊಬೈಲ್ ಕೊಟ್ಬಿಟ್ಟು ಸ್ವಲ್ಪ ಓಡಾಡಿ ಓಡಾಡಿ ಅವ್ರಿಗೂ ಕೂಡ ಪಾಪ ಕಾಲೆಲ್ಲ ನೋವ್ತಾಯಿತ್ತು, ಕುತ್ಕೊಳ್ಳಿ ಅಂತ ಹೇಳಿ ಕ್ಯಾಮ್ರಾ ಕೊಟ್ಬಿಟ್ಟು ನಾನು ಚಿನ್ನು ಉಡಿಸ್ತಾ ಇದ್ವಿ. ಮುಂದಿನ ವರ್ಷಕ್ಕೆ ಚಿನ್ನು ಮನೇಲೂ ಲಕ್ಷ್ಮಿ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಅಕ್ಕ ನನಗೂ ಹೇಳ್ಕೊಂಡು ಕೊಡು ಅಂದ್ಬಿಟ್ಟು ಉಡಿಸ್ತಾ ಇದ್ಲು. ಪ್ರತಿ ವರ್ಷವೂ ಅಷ್ಟೇ, ಈ ಹನ್ನೊಂದು ವರ್ಷ ಏನಿದೆ, ಮೊದಲನೇ ವರ್ಷ ನಮ್ಮ ಮಮ್ಮಿ ಹೇಳ್ಕೊಂಡು ಕೊಟ್ಟಿದ್ರು.
ಅದಾದ್ಮೇಲಿಂದ ಈ ಹತ್ತು ವರ್ಷ ಏನಿದೆ ನಾನೇ ಸೀರೆ ಉಡಿಸ್ತಾ ಇದ್ದೆ, ಯಾರ ಹೆಲ್ಪ್ ಇರ್ತಿರ್ಲಿಲ್ಲ. ನಾನೇನು ಯೂಟ್ಯೂಬಲ್ಲೂ ಸಹ ನಾನೇನು ನೋಡ್ಕೊಂಡಿಲ್ಲ. ಯೂಶ್ವಲಿ ನನಗೆ ಸ್ಯಾರಿ ಉಡಿಸೋದು ಉಟ್ಕೊಳ್ಳೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಾನು ಜಾಸ್ತಿ ಸ್ಯಾರಿ ಹಾಕಲ್ಲ ಅಷ್ಟೇ. ಬಟ್ ಬೇರೆಯವ್ರಿಗೆ ಸ್ಯಾರಿ ಉಡ್ಸೋದಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಅದರಲ್ಲೂ ಲಕ್ಷ್ಮಿಗೆ ಉಡ್ಸೋದಂದರೆ ಕೇಳಬೇಕಾ, ಈ ಹಬ್ಬ ಅಂದ್ರೇ ಒಂಥರ ವೈಬ್, ಆ ಖುಷಿ ಇದ್ದೇ ಇರತ್ತೆ. ಲಕ್ಷ್ಮಿಗೆ ಎಷ್ಟೇ ಅಲಂಕಾರ ಮಾಡಿದ್ರೂ ಸಾಕಾಗಲ್ವಂತೆ. ಸೊ ಅದಕ್ಕೋಸ್ಕರ ಉಡ್ಸೋಕೆ ಟ್ರೈ ಮಾಡ್ತಾಯಿದ್ವಿ, ಬಟ್ ಕಷ್ಟ ಆಗ್ತಾಯಿತ್ತು. ನಮ್ಮ ಲಕ್ಷ್ಮಿ ಬಂದ್ಬಿಟ್ಟು ಅಕ್ಕಿ ಡಬ್ಬದ ಲಕ್ಷ್ಮಿ ಅಂತಲೇ ಹೆಸ್ರಿಟ್ಬಿಟ್ಟೆ. ಯಾಕಂದರೆ ಫಸ್ಟು ನಮ್ಮಮ್ಮ ಒಂದು ಸ್ಟೂಲ್ ಕೊಟ್ಟರು, ಸ್ಟೂಲ್ ಮೇಲೆ ಲಕ್ಷ್ಮಿನ ಕೂರಿಸಿ ಸೀರೆ ಉಡ್ಸೋಕೆ ಟ್ರೈ ಮಾಡಿದ್ವಿ. ಬಟ್ ನಿಜವಾಗ್ಲೂ ಸ್ಯಾರಿ ಉಡ್ಸೋಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಯಿತು, ಬರಲೇ ಇಲ್ಲ. ಅದಾದಮೇಲೆ ಬೇಡ ಅಂದ್ಬಿಟ್ಟು ಅಕ್ಕಿ ಡಬ್ಬದ ಮೇಲೆ ಬಿಂದಿಗೆ ಇಟ್ಟು ನಮ್ಮ ಮಮ್ಮಿ ಕೂರಿಸೋದು ಬಂದು. ಅದಾದಮೇಲೆ ಚೇಂಜ್ ಮಾಡಿದ್ಮೇಲೆ ಈ ಲುಕ್ ಬಂದಿದ್ದು, ಈ ಥರ ಸೀರೆ ಉಡ್ಸೋಕ್ಕಾಗಿದ್ದು. ನಿಜ ಲಕ್ಷ್ಮಿನೂ ಕೂಡ ಮನಸ್ಸು ಮಾಡಬೇಕು, ನಾನು ಇದೇ ಥರ ಕೂತ್ಕೋಬೇಕು, ಹೀಗೆ ಇರಬೇಕು ಅಂದರೆ ನಾವು ಯಾವುದೇ ಥರ ಚೇಂಜಸ್ ಮಾಡಿದ್ರು ಅದು ಅವಳಿಗೆ ಸಲ್ಲಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಅಕ್ಕಿ ಡಬ್ಬದ ಲಕ್ಷ್ಮಿ ಅಂತ ಹೆಸ್ರಿಡ್ತಾ ಇದ್ದೆ. ಬಟ್ ಚೆನ್ನಾಗಿತ್ತು. ನಾನು ನಮ್ಮಮ್ಮನ ಕೇಳ್ತಾ ಇದ್ದೆ, ಅಮ್ಮ ನೀನು ಇಷ್ಟು ವರ್ಷದಿಂದ ಲಕ್ಷ್ಮಿನ ಕೂರಿಸ್ತಿದ್ದೀಯಲ್ವ, ಏನು ಅಂದ್ಕೊಂಡು ಕೂರಿಸ್ತಿದ್ದೆ, ನಿನಗೆ ಯಾಕೆ ಲಕ್ಷ್ಮಿನ ಕೂರಿಸ್ಬೇಕು ಅನ್ನಿಸ್ತು ಅಂತ ನಾನು ನಮ್ಮಮ್ಮನ ಕೇಳ್ತಾ ಇದ್ದೆ. ಬಟ್ ನಮ್ಮಮ್ಮ ಒಂದು ಒಳ್ಳೆ ಕಾರಣ ಮನಸ್ಸಲ್ಲಿ ಏನಾದರೂ ಆಗಬೇಕು ಅಂತ ಅಂದ್ಕೊಂಡು ಮಾಡ್ತೀನಿ ಅನ್ನೋದಾದರೆ ಅದು ಒಳ್ಳೇದಾಗ್ತಾ ಬಂದಿದೆ ಅಮ್ಮಂಗೆ. ಅದಕ್ಕೆ ನಾನು ಕೂರಿಸ್ತಿದ್ದೀನಿ, ನನಗಿಷ್ಟ, ಎಷ್ಟೇ ಕಷ್ಟ ಇರಲಿ ಬಟ್ ಲಕ್ಷ್ಮಿ ಕೂರಿಸ್ಬೇಕು ಅಂತ ನಮ್ಮಮ್ಮ ಅಂದ್ಕೊಂಡಾಗೆಲ್ಲನೂ ದಾರಿ ಬಿಟ್ಕೊಂಡು ಕೊಡ್ತಾಳೆ. ನಾನು ನಿಮ್ಮ ಮನೇಲಿ ಬರ್ತೀನಿ, ನನ್ನನ್ನು ಕೂರಿಸ್ರಿ ಅನ್ನೋ ಥರ ದಾರಿ ಬಿಟ್ಕೊಂಡು ಕೊಡ್ತಾಳೆ. ಅದಕ್ಕೋಸ್ಕರ ಖುಷಿಯಿಂದ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ನನಗೆ ನಮ್ಮಮ್ಮನ ಮೇಲೆ ಇನ್ನೊಂದು ಖುಷಿ ಆಗೋದೇನೆಂದರೆ, ಪ್ರತಿಯೊಂದು ಹಬ್ಬನೂ ಕೂಡ ನಮ್ಮಮ್ಮ ಮನೇಲಿ ಸೆಲೆಬ್ರೇಟ್ ಮಾಡ್ತಾರೆ. ಇದೇ ಹಬ್ಬ ಅಂತನೆಲ್ಲ, ಚಿಕ್ಕ ಪುಟ್ಟ ಹಬ್ಬ ಬಂದರೂ ಅಮ್ಮ ಖುಷಿಯಿಂದನೇ ಸೆಲೆಬ್ರೇಟ್.
ನಮ್ಮ ಚಿನು ಅಂತೂ ಆಮ ಆಮ ಅಂತ ಬೆಗ್ ಮಾಡೋದೇ ಆಯಿತು. ಏನೇ ಮಾಡ್ತಿದ್ಯಾ ಎಲ್ಲ ತೋರ್ಸು, ಏನು ಹಚ್ಚದೆ?
ಹ್ಞೂ ಸಾಕಾ?
ದೇವ್ರ ಕಣ್ಬರ್ದಾ? ದೇವ್ರ ಕಣ್ಬರ್ದೋಳೆ.
ನೋಡಲ್ಲಿ ತೆಂಗಿನಕಾಯಿ.
ನಮ್ಮಮ್ಮ ಬಾಳೆ ಗಿಡ ಹಾಕು ಅಂದ್ರೆ ಬಾಳೆ ಮರನೇ ಆಗ್ತೈತೆ.
ಹಾಂ, ತೆಂಗಿನಕಾಯಿನ ನೀಟಾಗಿ ರೆಡಿ ಮಾಡಿಕ್ಕಿದ್ದೀನಿ ಅಮ್ಮ. ಇಲ್ಲಿ ನೋಡಿ, ಸಾಕಾ?
ಹಾಂ ಸಾಕು ಚಿನ್ನು, ಸಾಕದು. ಇವಾಗ ಟೈಮ್ ನೋಡಿದ್ರೆ ನೀವು ನೋಡ್ಬೋದು ಒಂದು ಮುಕ್ಕಾಲು ಒಂದು.
ನೆಕ್ಸ್ಟ್ ದೀಪ.
ನಮ್ಮಮ್ಮ ದೇವ್ರಿಗೆ ಬಾಳೆ ಗಿಡ ಹಾಕು ಅಂದ್ರೆ ಬಾಳೆ ಮರ ನೆಡ್ತೈತೆ. ಅಮ್ಮ ಮೇಲೆ ಇರ್ಲಿ, ಚೆನ್ನಾಗಿದೆ.
ಬಿಡು ಬಿಡು, ಇನ್ನೊಂಚೂರು ಕುಯ್ದ್ಬಿಟ್ಟು ಅಡೆ ಮಾಡ್ತೀನಿ ಇರು.
ಬೇಡ ಬೇಡ.
ಇಲ್ಲ ಇಲ್ಲ ಇಲ್ಲ, ಬಿಡಿಲಿ ಬಿಡು ಒಂದು ನಿಮಿಷ.
ಮುಂದೆತ್ತು ಬಿದ್ದಾತದ, ಇಲ್ಲಿ ಕುಯ್ಸ್ರಿ ಒಂಚೂರು. ಚಾಕು ತಗೋ.
ನಮ್ಮ ಪಾಂಡ ಅಂತೂ ಕುತ್ಕೊಂಡೈತೆ ಆರಾಮಾಗಿ, ಚಾಕು ತಗೊಂಡು ಕಟ್ ಮಾಡ್ತಾ ಇದ್ದಾರೆ.
ಚಾಕು ಎಲ್ಲ
ಹ್ಮ್ ಇಲ್ಲಿ ಇಲ್ಲಿ ಅದು ಕೊಟ್ಟಿರ್ತದೇನ.
ನಮ್ಮ ಮೋಮೋ ನೋಡ್ರಿ ಆರಾಮಾಗಿ ಮಲ್ಕೊಂಡು. ಮೋಮೋ ಮೋಮೋ
ಇದ್ರ ಮೇಲೆ ಬಾ.
ಹ್ಮ್
ಆನಮ್ಮ ಮಾಡ್ತಿದ್ಯಾ?
ಹ್ಮ್
ನಿದ್ದೆ ಮಾಡ್ತೈತೆ ನನ್ನ ಮೋಮೋ. ಫಿಶ್ ಏನೇ ಚಿನ್ನು ಡಿಸ್ಕಷನ್ ಅಂತಿದ್ದಾರೆ, ಡ್ಯಾನ್ಸ್ ಆಡ್ತೈತೆ. ನಮ್ಮ ಜ್ಯೋತಿ ಮರ ಕಟ್ ಮಾಡ್ತಾಳೆ.
ಪರವಾಗಿಲ್ಲ, ಮಾಡ್ತಾಳೆ.
ಶಕ್ತಿಮಾನ್ ನಮ್ಮ ಪಾಪ ಶಕ್ತಿಮಾನ್ ಅಂತನಲ್ಲ.
ಇನ್ನೊಂದಿಲ್ಲಮ್ಮ.
ಗರುಡಾರೂಢೆ ಕೋಲಾಸುರ ಭಯಂಕರಿ.
ಇರು ಇರು.
ಅಮ್ಮ, ನನ್ನ ಪಾಂಡನೇ ಮುಚ್ಕೊಂತೈತೆ.
ಬಿಡು
ಹಾ, ಇವಾಗ ಕರೆಕ್ಟ್ ಆಗಿದೆ. ಬೀಳಲ್ಲ ಅಲ್ವಾ ಅದು?
ಹ್ಮ್.
ಆ ಎಲೆ ಚೆನ್ನಾಗಿತ್ತು.
ಇದಾ
ಹಾ, ಇದೆ ಈ ಕಡೆ ಅದು.
ಹಂಗೆ ಕೂತ್ಕೊಳ್ಳಲ್ಲ.
ಅಮ್ಮ, ಬಿಡು ನಿನಗೆ ಎಲ್ದಾರ್ದು ಲೂಸ್ ಆಗೋದು ಅದು.
ಕೋಲಾಸುರ ಭಯಂಕರಿ.
ತೂತು ತೂತು ಚುಚ್ಚಿದ್ಯಲ್ಲ ಅದು ಬಿಡು.
ಇದೊಂದು ಕುಯ್ದ್ಬಿಡೋಣ.
ಇನ್ನು ನೋಡ್ರಿ, ನಮ್ಮ ಅಮ್ಮನ ಪ್ರಿಪ್ರೇಷನ್ಸ್
ಕುಯ್ದ್ಬಿಡ್ಲಾ?
ಇರು ಇರು ಇರು, ನೋಡ್ಕೊಳ.
ಹೆಂಗಿದೆ. ಸೊ ನಿಮ್ಮನೇಲೂ ಕೂಡ ಇದೇ ಥರನಾ?
ಇರಿ ಇರು ನಿಮಿಷ.
ಕಮೆಂಟ್ ಮಾಡಿ. ನಮ್ಮ ಬೇಬಿ ಅಂತೂ ನಿದ್ದೆ ಮಾಡ್ತಿಲ್ಲ. ಇವ್ರು ಏನು ಮಾಡ್ತವ್ರೆ,
ಹಾಂ
ಹ್ಞೂ
ಬಾಳೆ ಮರನೇ ತಂದವರಲ್ಲ ಅಂತ ನೋಡ್ತಾವಳೆ.
ಅಕ್ಕ, ಹಿಂಗೆ ಇರ್ಲಿ ಅಲ್ವಾ?
ಹಂಗೆ ಇರಲಿ
ಉಳ್ಕೊಳಲ್ಲ ನಮಗೆ.
ಉಳ್ಕಡ್ದಮ್ಮ, ನೀನು ಜಾಸ್ತಿ ಅಳ್ಳಾಡ್ಸಿದ್ರೆ ಅದು ಇದು ಅಗ್ಲ ಆಗ್ತದೆ.
ಬಿಡು ಛಾಯಮ್ಮ, ಹಂಗೆ ಇರಲಿ. ಟೈಮ್ ನೋಡಿ, ಒಂದೂವರೆ.
ಯಾ ಅದಕ್ಕೆ ಅದು ಲೂಸ್ ಆಗೋದು. ಇನ್ನೊಂದಲ್ಲ.
ಇನ್ನೊಂದು ತಂಬೆ.
ಬರೀ ಡವು ಗೈಸ್, ಎಲ್ಲ ಮಾಡಿದ್ಮೇಲೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂತೀನಿ ಅಂತ ಹೋಗಿ ನಿಂತವಳೆ. ಹ್ಮ್ ನೋಡಿ ಗೈಸ್, ಎಲ್ಲ ಮಾಡಾದ್ಮೇಲೆ ವಿಡಿಯೋಗೋಸ್ಕರ ಹೋಗಿ ನಿಂತವಳೆ ಅಲ್ಲಿ.
ಆಶಾ, ಚಿಕ್ಕ ಪ್ಲೇಟಾಗಿ ಇಟ್ಬಿಡ್ತೀಯ ನೋಡಾಶ ಬಟ್ಲಲ್ಲಿ, ಅದು ಅಲ್ಲಿಗೆ ಹಿಡಿಯಂಗೆ.
ಸಾಕು.
ಹ್ಞೂ, ಅಲ್ಲಿ ಮುಂದೆ ಇಕ್ಬೇಕಶ. ಅದ್ಯಾಕ ದುಡ್ಡಿನ ಸರೋಗ್ಲಿಲ್ಲ, ಎದ್ದು ಕಾಣ್ತದೆ. ನಿನ್ ಸೀರೆ ಉಡ್ಸಿರೋದು ಲುಕ್ ಹೊಲ್ಟೋಗ್ತದೆ.
ಸೈಡ್ಗೆ ಇಕ್ಬಿಡದ.
ಇಲ್ಲಾಂದ್ರೆ ಈ ಬೆಳ್ಳಿ ಚೊಂಬು ಇದ್ಬಿಟ್ಟು ಅಲ್ಲಿಕ್ಕು. ಆ ಬೆಳ್ಳಿ ಚೊಂಬಿಗೆ. ಹ್ಞೂ ಹ್ಞೂ ಒಯ್ದಿಕ್ಕು ಅಲ್ವೇ ನಮ್ಮಿ?
ಹ್ಮ್
ಹ್ಞೂ, ಅಲ್ಲಿಗಿಕ್ಕು. ಸುಮ್ಮನೆ ಆ ದುಡ್ಡು ಎತ್ ಕಾಣ್ತದೆ, ಎತ್ತ ಇಕ್ಕವ್ರೆ ನಾನು.
ಅಮ್ಮ, ಜಾಗ ಬಿಡು ನೀನು ಒಂಚೂರು.
ಲುಕ್ಕಿ ಹೊಲ್ಟೋಗ್ತದೆ. ನಿನ್ ಸೀರೆ ಚೆನ್ನಾಗಿ ಉಡ್ಸಿದೀಯ ಅದನ್ನು.
ಹಂಗಲ್ಲ ಅಕ್ಕ, ಫುಲ್ ಕಾಯಿನೆಲ್ಲ ತುಂಬಿಡು ಒಳಗಡೆಗೆ.
ಹ್ಞೂ, ಕಾಯಿನ್ ತುಂಬಿಡು.
ತುಂಬಿಟ್ಟು.
ತುಂಬಿಡು ಅವಾಗ ಒಂದು ಸ್ವಲ್ಪ.
ಏ, ಹಂಗೂ ಅವಾಗ ಆಗಲ್ಲ ಹಂಗೆ ಇಕ್ಕಕ್ಕೆ. ಒಳಗೆ ತುರ್ಕು, ಒಂದ್ ಸ್ವಲ್ಪ ಕಾಣಕ್ ಬಿಡಮ್ಮಿ. ದುಡ್ಡು ಒಳಗೆ ತುರ್ಕು ಎಲ್ಲ.
ದುಡ್ಡು ಜಾಸ್ತಿ ಆಗಿದೆ.
ಒಳಕಿಕ್ಕು ಎಲ್ಲ.
ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿ.
ಯಾರಿಗೂ ಕೊಡಲ್ಲ ಆದ್ರೆ ಅವಳು.
ಆದರೆ ಯಾರಿಗೂ ಕೊಡಲ್ಲ, ಆದರೂ ಕಮೆಂಟ್ ಮಾಡಿ.
ಹಿಂಗಿಕ್ಕು. ಮೂ ಮೂರು ನಾಲ್ಕು ತಾವು ಜೋಡ್ಸು ಸಾಕು.
ಹ್ಮ್
ಇಕ್ಬಿಟ್ಟು ತಿರ್ಗುಸ್ ಅಲ್ಲೇನು ಒಳಗಡೆ.
ನಮ್ಮ ಅಮ್ಮನ ದುಡ್ಡು ಚಿನ್ನಿ ಎತ್ಕೊಂಡು ಶಾಪಿಂಗ್ ಹೋಗ್ಬಿಡೋಣ.
ಹ್ಮ್ ಗುರು ಲಕ್ಷ್ಮಿ ಹಬ್ಬ ಎಲ್ಲ ಆಗ್ಲಿ.
ಇಕ್ಬಿಟ್ಟು ತಿರ್ಗಿಸ್ಬಿಡು.
ಲಕ್ಷ್ಮಿ
ಒಳಗೆ ಇಕ್ಬಿಡು ಫುಲ್ಲು.
ಏ ಸುಮ್ಮನಿರಮ್ಮ ಒಂದು ನಿಮಿಷ.
ಒಳಕ್ಕು,
ಹೇಳ್ದಷ್ಟು ಸುಲಭವಲ್ಲ ಇದು. ಕ ಪೇಪರ್ ಎಲ್ಲ ಅರ್ಧೋದ್ರಂತೂ ಹೋಯ್ತು.
ಒಳಕಿಕ್ಕು, ನನ್ನ ಮಾತು ಕೇಳಿ ಎಲ್ಲ ಒಳಕಿಕ್ಕು. ಹ್ಞೂ, ಹಂಗೆ ಒಳ.
ಅದು ಯಾಕೋ ಅದು ನೀನು ಇಕ್ಕಿದ್ದು ಆ ಮಂಕ್ರಿ ಯಾಕೋ ಹಣ್ಣಿಕ್ ಅನ್ಬೇಕಾದ ಅದ್ರೊಳಗಡೆ.
ಚಿನ್ನು ಡಿಲೀಟ್ ಮಾಡು, ಇದು ಸ್ವಲ್ಪ ಸ್ವಲ್ಪನೇ ಮಾಡು, ನಾನು ಕೊಲಾಬ್ ಮಾಡ್ಕೊಂತೀನಿ.
ಯಮ್ಮ ಒಳಕ್ಕೆ ಇಕ್ಬಿಡು ಇವಾಗ.
ನಮ್ಮ ಜ್ಯೋತಿಕಕ್ಕ ಏ ಅಮ್ಮ ಏನು ಇದು ಮಾಡ್ತಾ ಇರೋದು?
ಪಂಚಾಮೃತ.
ಪಂಚಾಮೃತ. ಪಂಚಾಮೃತ ಟೈಮ್ ನೋಡಿ ಮೂರು ಗಂಟೆಗೆ ರೆಡಿ ಮಾಡ್ತಾವಳೆ. ನಮ್ಮ ಮೋಮೋ ಅಂತೂ ಮಲಗಿಲ್ಲ, ನಂಗೂ ಒಂಚೂರು ಕೊಡ್ತಾಳ ಅಂತ ನಮ್ಮಮ್ಮ ಹಣ್ಣೆಲ್ಲ ಜೋಡಿಸ್ತಿದ್ರು. ನಮ್ಮನೆ ಲಕ್ಷ್ಮೀ ಮಹಾಲಕ್ಷ್ಮಿ ಇವಳು ಜ್ಯೋತಿ ಲಕ್ಷ್ಮಿ. ಫ್ರೆಂಡ್ಸ್ ಏನು ಗೊತ್ತಾ, ಇವಾಗ ಟೈಮ್ ಬಂದ್ಬಿಟ್ಟು ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷ. ನಮ್ಮಮ್ಮ ಇನ್ನೂ ಮಲಗಕ್ಕೆ ಬಿಟ್ಟಿಲ್ಲ. ನಿದ್ದೆ ಬತ್ತಾಯ್ತಾ ಚಿನ್ನು?
ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ ಗೈಸ್.
ನಮ್ಮಮ್ಮ ಸಜ್ಜಿಗೆ ಮಾಡೋಣ ಬೇಗ ನಿದ್ದೆ ಮಾಡೋಕ್ಕೆ ಅಂದ್ರೂ ನಿದ್ದೆ ಮಾಡಕ್ಕೆ ಬಿಡ್ತಾ ಇಲ್ಲ. ನಮ್ಮನೆ ಲಕ್ಷ್ಮಿಗೆ ಇನ್ನೂ ಹೂವು ಹಾಕಿಲ್ಲ. ತೋರ್ಸು ಚಿನ್ನು ಲಕ್ಷ್ಮಿನ, ಹಿಂಗೆ ತಿರ್ಗಿಸು, ಹೀಗೆ ರೊಟೇಟ್.
ಹ್ಮ್
ಹ್ಞೂ ನಮ್ಮ ಲಕ್ಷ್ಮಿಗೂ ನಿದ್ದೆ ಬಂದಿಲ್ಲ, ಊದ್ಕೊಂಡ್ಬಿಟ್ಟಿದ್ದಾಳೆ, ಇನ್ನೂ ಹೂವು ಹಾಕಿಲ್ಲ, ತಿಂಡಿ ಕೊಟ್ಟಿಲ್ಲ ಅಂತಲ್ಲ. ನಿಮ್ಮನೇಲೂ ಇದೇ ಟೈಮಿಂಗ್ಸ್ಗೆ ಇವಾಗ ಯಾರ್ಯಾರು ಕೂರಿಸ್ತಿದ್ದೀರಾ, ಎದ್ದಿದ್ದೀರಾ ಅನ್ಕೊಂತೀನಿ. ಏನು ಅನ್ನಿಸ್ತಿದೆ ಚಿನ್ನು ಹಬ್ಬಕ್ಕೆ ಜೋಶ್? ಇನ್ನು ನೆಕ್ಸ್ಟ್ ವೀಕ್ ಬಂದರೆ ನಮ್ಮ ಚಿನ್ನು ಮನೆ ಗುರುಪ್ರವೇಶ ಬೇರೆ.
ಜೋ ಪ್ರವೇಶ.
ಬರೇ ನಿದ್ದೆ, ಪಾಪ ನಿದ್ದೆ ನಿದ್ದೆ ಹುಚ್ಚಿ ಹೇಳ್ಬೇಕಂದ್ರೆ ನಿದ್ದೆ ನಿದ್ದೆ ಅಂತಿರ್ತಾಳೆ ಪಾಪ, ನಿದ್ದೆಗೆಡ್ತಾ ಇದ್ದಾಳೆ.
ನಿದ್ದೆ
ನಮ್ಮಮ್ಮ ಮೂರುವರೆ ಆದರೂ ಇನ್ನೂ ಮಲ್ಗಕ್ ಬಿಟ್ಟಿಲ್ಲ. ಬೆಳಗಿಗೆ ಫುಲ್ ಹಂಗಂದ್ರೆ ಚೆನ್ನಾಗಿ ನಿದ್ದೆನೇನೆ
ನಿದ್ದೆ ಹಬ್ಬದ ದಿನ ನಿದ್ದೆ ಮಾಡೋದು ಚೆನ್ನಾಗಿ.
ಚೆನ್ನಾಗಿ. ನಮ್ಮ ಮೋಮೋನು ಅಷ್ಟೇ, ಗೊರ್ಕೆ ತೋರ್ಸು ಚಿನ್ನು, ಗೊರ್ಕೆ ಹೊಡಿತಾವಳೆ ಇಲ್ಲಿ ಮಲ್ಕೊಂಡು.
ಜೊತಮ್ಮ
ಅಡುಗೆ ಮನೇಲಿ ಇಟ್ಟಿದ್ದೀನಿ ನೋಡ್ರಿ. ನಮ್ಮ ಚಿನ್ನುಗೆ ನಿದ್ದೆ ಮಾಡಕ್ ಬಿಡ್ತಿಲ್ಲ ಅಂದ್ಬಿಟ್ಟು ಬಂದ್ ಅವಾಗ ಬರೋ ಐಡಿಯಾಗಳು ಇವೆಲ್ಲ.
ಏ ಇದು ಕಟ್ತೀನಿಲ್ಲ, ಅದು ಮರೆ ಆಗ್ಬಿಡ್ತೈತೆ.
ಅಲಂಕಾರ ಮಾಡ್ತಾ ಇದ್ದಾಳೆ. ಇಲ್ಲ ಬಿಡಮ್ಮ, ಚೆನ್ನಾಗೈತೆ. ಲಕ್ಷ್ಮೀ
ಆಗ್ಬೋದು ಆಗ್ಬೋದು ನಾನು ಪರವಾಗಿಲ್ಲ.
ಜೊತು ಇಲ್ಲಿಗೆ ಕಟ್ಬೇಕು ತಂಬವು ತಕ ತಗೊಂಬಮ್ಮಿ.
ಮಹಾಲಕ್ಷ್ಮಿ ಲಕ್ಷ್ಮೀ ಸಿರಿ ಲಕ್ಷ್ಮೀ. ನಾ
ನೋ ನಾನು ಹಿಂಗೆ ರೋಸಿಸ್ತೀನಿ, ನಾನು ಬಾಗ್ಲು ಹಾಕೊಂಡು ಹೋಗಿ ಮನೆಗೆ. ಒಂದ್ಸಲ ಹೇಳಿದ್ರೆ ಅರ್ಥ ಆಯ್ತದೆ ನಿಮ್ಗೆ.
ಕತ್ರಿ ಎಲ್ಲ ಹೋಗ್ಲಿ.
ಫೈನಲಿ ನಮ್ಮ ಲಕ್ಷ್ಮಿ ಅಲಂಕಾರ ಎಲ್ಲ ಮುಗೀತು. ಆ ತಾಯಿಗೆ ಎಷ್ಟು ಅಲಂಕಾರ ಮಾಡಿದ್ರೂ ಸಾಕಾಗಲ್ಲ, ಯಾಕಂದರೆ ಲಕ್ಷ್ಮಿ ಬಂದ್ಬಿಟ್ಟು ಅಲಂಕಾರ ಪ್ರಿಯೆ. ಅವಳಿಗೆ ಅಲಂಕಾರ ಹೂ ಅಂದರೆ ತುಂಬ ಇಷ್ಟ. ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಎಲ್ಲರ ಮನೆಗೂ ಅವಳು ಬಂದೇ ಬರ್ತಾಳೆ.
ಎಲ್ಲರಿಗೂ ಒಳ್ಳೆಯದಾಗಲಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಯಾರಿಗೆಲ್ಲ ಈ ವಿಡಿಯೋಸ್ ರೀಚ್ ಆಗಿದೆ, ನಮ್ಮ ಲಕ್ಷ್ಮಿ ಅಲಂಕಾರ ಹೇಗಿತ್ತು ದಯವಿಟ್ಟು ಕಮೆಂಟ್ ಮಾಡಿ. ಅಟ್ಲೀಸ್ಟ್ ನೀವು ಕಮೆಂಟ್ ಮಾಡೋದ್ರಿಂದ ನಿಮ್ಗೆಲ್ಲರಿಗೂ ರೀಚ್ ಆಗ್ತದೆ, ನೀವು ಕೂಡ ನಮ್ಮ ವಿಡಿಯೋಸ್ನ ನೋಡ್ತಿದ್ದೀರಾ ಅನ್ನೋದು ನಮಗೂ ಕೂಡ ಗೊತ್ತಾಗತ್ತೆ, ಓಕೆನಾ? ಇದನ್ನು ಈ ಆಡಂಬರನ ಈ ವಿಡಿಯೋ ಎಲ್ಲ ಮಾಡಿಕೊಂಡು ತೋರಿಸ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಅಲ್ಲ. ಬಟ್ ವ್ಲಾಗ್ ಅಂತ ಯೂಟ್ಯೂಬ್ ಯೂಸ್ ಮಾಡ್ತಿದ್ದೀವಿ, ನಾವು ಸೋಷಿಯಲ್ ಮೀಡಿಯಾ ಬರ್ತಿದ್ದೀವಿ ಅಂದಮೇಲೆ ನಮ್ಮ ಆ್ಯಕ್ಟಿವಿಟೀಸ್ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗಲಿ ಅನ್ನೋದಷ್ಟೇ ಇಂಟೆನ್ಷನು. ಮನಿ ಮೈಂಡ್ ಸೆಟ್ ಇಟ್ಕೊಂಡಂತೂ ಬಂದಿಲ್ಲ, ಬಟ್ ಒಂದು ಹೊಸ ಪ್ರಯತ್ನ, ಎನ್ಕರೇಜ್ ಮಾಡಿದ್ರೆ ನಮಗೂ ಖುಷಿ ಆಗತ್ತೆ. ನೋಡಿ ನಮ್ಮನೆ ಲಕ್ಷ್ಮಿ ಹೇಗೆ ಕಾಣ್ತಿದ್ದಾಳೆ ಅಂತ. ನಮ್ಮನೆ ಪುಟ್ಟ ಲಕ್ಷ್ಮಿ, ನಾವು ನಮ್ಮ ಚಿನ್ನುನ ಜ್ಯೋತಿ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದು, ನಮ್ಮನೆಗೆ ಅವಳೇ ಪುಟ್ಟು ಲಕ್ಷ್ಮಿ ಹೇಳ್ಬೇಕಂದ್ರೆ. ಅದಾದಮೇಲೆ ಅಮ್ಮ ಯಾವಾಗ ಲಕ್ಷ್ಮಿನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಆವಾಗಿಂದ ಇದೊಂದು ವೈಬು. ಬಟ್ ನಮ್ಮ ಅಮ್ಮನ ಮೇಲೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗೋದು. ಮತ್ತೊಮ್ಮೆ ಹೇಳ್ತಿರೋದೇನೆಂದರೆ ಪ್ರತಿಯೊಂದು ಹಬ್ಬನೂ ಕೂಡ ಅವ್ರು ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಈ ಲಕ್ಷ್ಮಿನ ನಾವು ಮಾಡ್ತೀವಿ ಅಂತ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಒಳ್ಳೆಯ ಕಾರಣಕ್ಕೋಸ್ಕರ ಮಾಡಿದ್ರೆ ನಿಜವಾಗ್ಲೂ ಅದು ಆಗೋದಂತೂ ನಿಜ. ನಮ್ಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಪ್ರಯತ್ನ ಪಡಿ. ಆಡಂಬರದಲ್ಲೇ ಕೂರಿಸ್ಬೇಕು ಅನ್ನೋದು ಏನೂ ಇಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಅದು ನಿಮ್ಮ ಪ್ರೀತಿ, ನಿಮ್ಮ ಭಕ್ತಿ. ಸೊ ಖಂಡಿತವಾಗ್ಲೂ ಎಲ್ಲರ ಮನೆಗೂ ಅವಳು ಬಂದೇ ಬರ್ತಾಳೆ, ಓಕೆನಾ?
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಿಜವಾಗ್ಲೂ ಈ ಸಲ ಮಾತ್ರ ತುಂಬ ಅದ್ಭುತವಾಗಿ ಬಂತು. ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು, ಎಷ್ಟು ಕಳೆವಾಗಿ ಕಾಣ್ತಾ ಇದ್ಲು. ಅಮ್ಮ ಕಷ್ಟಪಟ್ಟಿದ್ದ ಪ್ರತಿಫಲ ನೋಡಿ ಹೇಗೆ ಅನ್ಸುತ್ತೆ. ಆ ತಾಯಿನ ಕೂರ್ಸಿದ್ಮೇಲೆ ಅದು ಎಲ್ಲೋಯ್ತೋ ನಿದ್ದೆ ಎಲ್ಲ, ಖುಷಿ ಆಯಿತು. ಆಮೇಲೆ ನಾನು ಕೂಡ ಪೂಜೆ ಎಲ್ಲ ಮಾಡಿ, ನನ್ನ ತಂಗಿನೂ ಪೂಜೆ ಎಲ್ಲ ಮಾಡಿ, ಆಮೇಲೆ ಹೂ ದಾರ ಕಟ್ಕೊಂಡ್ವಿ. ನನಗೆ ಇನ್ನೂ ತುಂಬ ಕಂಪ್ಲೀಟಾಗಿ ಹೇಳ್ಬೇಕಂದ್ರೆ ಒಂದು ದಿನ ಆದರೂ ಸಾಕಾಗಲ್ಲ ಅನಿಸುತ್ತೆ ತಾಯಿ ಬಗ್ಗೆ ಹೇಳೋಕ್ಕೆ, ಓಕೆನಾ? ನೆಕ್ಸ್ಟ್ ವ್ಲಾಗು ಇದೇ ಥರ ಬರ್ತಾ ಇರುತ್ತೆ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? Thank you so much.